ನಮಸ್ಕಾರ. ಇದು ತುಮಕೂರು ಹತ್ರ ಮಾರನಾಯಕನಹಳ್ಳಿರುವ ಬ್ರಹ್ಮಚೈತನ್ಯ ಆಶ್ರಮ. ಇತ್ತೀಚೆಗೆ ಪ್ರತಿಷ್ಠಾಪನೆ ಆಗಿದೆ. ಅಲ್ಲ, ವಿಡಿಯೋ ಮಾಡ್ತಾಯಿದ್ದೀನಿ, ಪರಿಚಯಾತ್ಮಕ ವಿಡಿಯೋ ಇದು ಈ ಕ್ಷೇತ್ರದ್ದು. ಇದು ಬ್ರಹ್ಮಚೈತನ್ಯರು ಮತ್ತು ರಾಮದೇವರು.
ಇದು ಪಾದಿಕೆ, ಸ್ಥಿರ ಪಾದಿಕೆ.
ಹಾಂ, ಇದು ಗುರುಗಳ ಸ್ಥಿರ ಪಾದುಕೆ ಅಂತೆ.
ಇದು ಬೆಳ್ಳಿದು ನಾವು ಮಾಡಿಸಿರೋದು.
ಬೆಳ್ಳಿದು ಪಾದಕ ಪೂಜೆ ಮಾಡೋಕ್ಕೆ ನಾವು ಮಾಡಿಸಿರೋದು.
ಕಪ್ಪುದು ಸ್ಥಿರ ಪಾದಿಕೆ ನಾವು ಪ್ರತಿಷ್ಠಾಪನೆ.
ಹಾಂ ಹಾಂ.
ಈ ಕಡೆ ಇರತಕ್ಕಂಥದ್ದು ಇದು ಅಲ್ಲಿ ಚಂದನ ಮರದ್ದು. ಇದು ಮಹಾರಾಜರು ಒರಿಜಿನಲ್ ಹಾಕಿ ಅದು ಪಾದುಕೆಗಳದು ಒರಿಜಿನಲ್ ಬಂದಿರತಕ್ಕಂಥದ್ದು.
ಬಳಸಿದಂಥ ಪಾದುಕೆಗಳು. ಇವರು ಇಲ್ಲಿನ ಧರ್ಮದರ್ಶಿಗಳು ಶ್ರೀನಿವಾಸ್ ಶರ್ಮಾ ಅಂತ. ನಮಸ್ಕಾರ. ಇಲ್ಲಿ ಗೋಶಾಲೆ ಮಾಡಿದ್ದೀರಾ?
ಗೋಶಾಲೆ ಇದೆ.
ಹಾಂ.
ಈಗ ಹಸುಗಳಿಗೆಲ್ಲ ಮೇಯಕ್ಕೆ ಹೋಗಿದೆ.
ಹಾಂ ಹಾಂ.
ಇದು ಎಲ್ಲ ಹೋಗಿದೆ. ಇದು
ಇದು ಇಲ್ಲ ಇರೋ ಒಂದು ಗೋಶಾಲೆಗೆ ಮೇವಿಗೆ ಮಾಡಿರುವಂಥ ಜಾಗ. ಜೋಳದ ಬೆಳೆ ಬೆಳೆದಿದ್ದಾರೆ.
ಅದು ಡೈನಿಂಗ್ ಹಾಲು.
ಆ ಕಡೆ ಇರೋ ಬಿಲ್ಡಿಂಗಲ್ಲಿ ಡೈನಿಂಗ್ ಹಾಲು, ಮೇಲ್ಗಡೆ ರೂಮುಗಳೆಲ್ಲ ಇದೆಯಂತೆ.
ಮೇಲ್ಗಡೆ ರೂಮ್,
ಉಳ್ಕೊಳ್ಳೋ ವ್ಯವಸ್ಥೆ ಕೂಡ ಇದೆ.
ಇನ್ನು ಆ ಕಡೆ ಇರೋದು ಇವ್ರ ಶೆಡ್, ಇವ್ರ ವಾಚ್ಮನ್ ಶೆಡ್.
ಹಾಂ.
ಎದುರುಗಡೆ ಕಾಣ್ತಾ ಇರೋದು ಅದು ಕಿಚನ್ ಅದು.
ಎದುರುಗಡೆ ಒಂದು ಅಡುಗೆ ಮನೆ, ಹಿಂದ್ಗಡೆ ಹಿಂಭಾಗದಲ್ಲಿರೋದು ವಾಚ್ಮ್ಯಾನ್ ಶೆಡ್ಡು.
ಅದರ ಎಡಭಾಗದಲ್ಲಿರೋದು ಗೋಶಾಲೆ.
ಗೋಶಾಲೆ, ಗೋವುಗಳು ಕಟ್ಟೋ ಜಾಗ.
ಗೋವುಗಳು ಕಟ್ಟೋ ಜಾಗ ಅದು. ಇದು ಹಗಲು ಕಟ್ಟೋದಕ್ಕೆ ಇಲ್ಲಿ ಇದನ್ನು ಮಾಡಿದೆ.
ಇಲ್ಲಿ ಶೆಡ್ ಇದು ಹಾಕಿರೋದು.
ಹಗಲೊತ್ತು ಕಟ್ಟೋದಕ್ಕೆ.
ಹಾಂ, ಇದು ಕಚೇರಿ.
ಇದು ಒಂದು ರೂಮು, ಅದೊಂದು ಇದು ಮಾಡ್ಕೊಂಡಿದೆ.
ಕಚೇರಿ.
ಇದು ಒಂದು ರೂಮು. ಇದು ಗುರುಗಳು ಯಾರಾದ್ರು ಬಂದಾಗ ಇಳ್ಕೊಳ್ಳಿಕ್ಕೆ ಮಾಡೋದಕ್ಕೆ ಅಂತ ಇದು ರೂಮ್ ಮಾಡಿದೆ.
ಇದು ಗುರುಗಳು ಯಾರಾದರೂ ಬಂದಾಗ ಉಳ್ಕೊಳ್ಳೋಕ್ಕೊಂದು ಜಾಗ. ಇದಿಷ್ಟು ಬ್ರಹ್ಮಚೈತನ್ಯ ಆಶ್ರಮದ
ಹೌದು. ಇದಕ್ಕೆ ಅಟ್ಯಾಚ್ ಹೌದು, ಅಟ್ಯಾಚ್ ಆಗಿರ್ತಕ್ಕಂಥ ಬಾತ್ರೂಮ್.
ಕಿರು ಪರಿಚಯ.